Hi hello good morning ಎಲ್ರಿಗೂ, ಶುಭ ಸಂಜೆ ಗೈಸ್.
ಏಯ್ ಚೀಲ ಕೊಡು ಬೇಗ.
ಏನಂದ್ರೆ ಇವತ್ತು ನಮ್ಮ ಮನೆಗೆ ಬನ್ನಿ ಸರ್, ನಮ್ಮ ಬರ್ರಿ, ನಮ್ಮ ಪುಟ್ಮಲ್ಲು ಅಂಡ್ ನಮ್ಮ ಜೊತೆಯಲ್ಲಿದ್ದಾರೆ. ಬರ್ರಿ ಸಿದ್ದರಾಜು. ಗೈಸ್ ವಿಡಿಯೋ ಮಾಡ್ತೀನಿ ಅಂತಲೇ ಆಲ್ರೆಡಿ ಈಚೆ ಕಡೆ ಓಡೋಗ್ಬಿಟ್ಟಿದ್ದಾನೆ.
ಆಫ್ ಮಾಡ್ಬಿಟ್ಟು ಚೀಲ ಎತ್ಕೊಂಡು
ಇವತ್ತು ನಮ್ಮ ಮನೆಗೆ ಪುಟ್ಮಲ್ಲು ಅಂಡ್ ಸಿದ್ದರಾಜು ಬಂದಿದ್ದಾರೆ. ಇವಾಗ ಏನ್ ಹೋಗ್ತಾ ಇರೋದು ನೀವು? ಇಡ್ಕಾ ಗೈಸ್, ಅಲ್ಲಿ ಚೀಲ ತಗೊಬೇಕು, ಚೀಲ ತೋರಿಸ್ತಾ ಇದ್ದಾನೆ. ಅಯ್ಯೋ ಇರು, ಯಾವ್ದೇಕೋ ಚಿಕ್ಕ ಸಾಕೇನೋ ಇಷ್ಟು
ಬೇಗ ಎತ್ಕೊಳ್ಳೋದು.
ಇದು ಆಯ್ತು ಬಿಡ, ಯಾಕೆ ಹಿಂಗೆ ಹೇಳ್ತೀಯ?
ಏ ಅದು ಕೊಳಗೈತೆ.
ನಾವು ಓಲೆ ತಗೊಂಡೋಗಿದ್ದು ನಾವೇ ಅದು ಡಿಮಾರ್ಟ್ಗೆ.
ಬೇರೆ ಹಿಂದಕ್ಕೆ ಎತ್ಬಿಟ್ಟಿದ್ಯಾ ಅದು ತೂದು.
ಇದೆಲ್ಲ ಕ್ಲೀನ್ ಮಾಡ್ಬೇಕಣ ಫಸ್ಟು.
ಹಾಕೋಗಿ ರಾಗಿ ಅಲ್ಲಿ.
ಹಾ, ಹಿಂಗ್ ತಿರುಗಿಸ್ರಿ, ಆ ಕಡೆ ತಿರುಗಿಸ್ರಿ.
ರಾಗಿ ಬೇಡವಾ?
ಆಯ್ತು, ರಾಗಿ ಹಾಕೊಳ್ಳೋಣ ಗೈಸ್. ಏನಂದ್ರೆ ಇವಾಗ ನಮ್ಮ ಮನೇಲಿ ರಾಗಿ ಹಸಿ ಮಾಡಿಸ್ಕೊಂಬರ್ಬೇಕು.
ಆಫ್ ಆಗೋಯ್ತು.
ಆಫ್ ಆನಲ್ಲಿ ಇರುತ್ತೆ, ಆನಲ್ಲಿ ಇರುತ್ತೆ, ಸ್ಕ್ರೀನ್ ಅಷ್ಟೇ ಆಫ್ ಆಗಿರುತ್ತೆ.
ಹಾಂ, ಟಚ್ ಮಾಡ್ಬೇಕಾ?
ಟಚ್ ಮಾಡಿದ್ರೆ ಬರುತ್ತೆ ನೋಡಿ ಗೈಸ್. ರಾಗಿ ಹಾಕ್ಸ್ಕೊಂಬರ್ಬೇಕು ಅಂಡ್
ಓಯ್ ಸಿದ್ಧ, ಲವ್
ಅದಕ್ಕೆ ಓಡಾಬಿಟ್ಟಾನೆ ಓಡಾಬಿಟ್ಟಾನೆ.
ನೋಡ ಲವ್ ಒಸಿನೇ ಹಾಕಳೋ.
ಹಾಕ್ತಾನ ಫಸ್ಟ್ ಅವನು, ಕಮ್ಮಿ ಆಗ್ತಾನ,
ಆಮೇಲೆ ರಾಗಿ ಬಿಡಿಸ್ಬಿಟ್ಟು ಅವನು ಹಾಕ್ತೀನ ಅಂದ್ರೂ ನಮಗೆ ಬೇಕಾಗಿರೋದೇ ಅಷ್ಟು.
ಸಾಕು ಬಿಡು ಅಷ್ಟು.
ಆಮೇಲೆ ವೇಸ್ಟ್ ಮಾಡೋಕ್ಕೆ ಏಯ್ ಚೀಲ ಹಿಡ್ಕೊಬಂದ್ರೆ ಹೊಂಟವನ್ನ ಈಗ ಅಲ್ಲೇ ಇರು, ಹಾಕಂದ ಆಯ್ತು ಕಣ. ನೋಡಿ ಗಾಯ್ಸ್, ಕತ್ಲಲ್ಲಿ ಇಲ್ಲೊಬ್ಬ ಕಾಣಿಸೋದೇ ಇಲ್ಲ.
ಗೈಸ್ ಈಗ ಹೋಗ್ತಾ ಇದ್ದೀವಿ, ಹೋಗೋಣ.
ಈ ಕಡೆ ತಿರುಗ್ಲಾ
ಚಪ್ಪಲಿ ಹಾಕೊಳ್ಳೋ, ಇನ್ನೇನು ತಗೊಂಬರ್ಬೇಕು ಅಷ್ಟೇನಾ?
ಅಷ್ಟೇ.
ಸ್ಲಿಪ್ಪರ್ ಹಾಕೋ, ಹಿಂಗೆ ಹಿಡ್ಕೊ ಇಲ್ಲ ಸ್ವಲ್ಪ
ನನ್ನ ಸ್ಲಿಪ್ಪರ್ ನಾನೇ ಹಾಕಣ, ನೀನು
ಇಲ್ಲಿ ಒತ್ತು ನೋಡಿ. ಇವರು ನಮ್ಮ ಯಾಕ್ರಿ ನಮ್ಮ ಪ್ರೀತಿಯ ಮುದ್ದಿನ
ಈ ತರ ಕೈ ಹಾಕ್ತಾರೆ ಯಾರು ಪ್ರೀತಿ ಮಾಡೋರ್ ಮೇಲೆ?
ಸಿದ್ದರಾಜ್ ಅವರು ಅಂಡ್ ಪುಟ್ಮಲ್ ಅವರು.
ಒಳ್ಳೆ ಕಾಮಕ್ಕೆ ಕೈ ಹಾಕಂಗ.
ಇವಾಗ ಯಾರು ಗೋಯಿಂಗ್ ಟು ಏನೋ ರಾಗಿ ಮಿಲ್ಗೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ರಾಗಿನ ಹಸಿಟ್ಟು ಮಾಡಿಸ್ಕೊಂಬರಕ್ಕೆ.
ರಾಗಿ ಮೇಲೆ ಸೋಲ್ ಮಾಡೋರು.
ಅದೇನು ಮಾತಾಡ್ರೋ ಹೇಳ್ರೋ,
ರಾಗಿನ ಹಸಿಟ್ ಮಾಡ್ಕೊಂಡ್ ಬರಕ್ ಹೋಗ್ತಾ ಇದೀವಿ ಗಾಯ್ಸ್.
ನಾನು ಅದನ್ನೇ ಹೇಳಿದ್ದು ಗೈಸ್.
ನೀನ್ ಸ್ವಲ್ಪ ಇದರ ತರ ಹೇಳ್ಬಿಟ್ಟೆ.
ಗಾಯ್ಸ್ ಇಲ್ಲ, ರಾಗಿನ ಹಸಿಟ್ ಮಾಡೋರು.
ಹಾಂ
ಮಾಡಿಸ್ಕೊಟ್ಟಿದ್ರು ಆಗ ತೆಳ್ಳು ಗಾಡಿ.
ಅದು ಮಗುಗೆ ಕಣ
ಗೈಸ್, ಇವರು ಏನ್ ಮಾತಾಡ್ತಿದ್ದಾರೆ ಅಂದ್ರೆ, ಇಲ್ಲಿ ಒಂದ್ ಚಿಕ್ಕ
ಅದೇ ಕಣೋ, ಅದನ್ನೇ ತಿಳ್ಕೊಂಡ್.
ಹುಡುಗ ಸೈಕಲ್ ಓಡಿಸ್ಕೊಂಡು ಹೋಗ್ತಿತ್ತು. ಆ ಹುಡುಗ ನನ್ಗೆ ಗುದ್ಯಕ್ ಬಂತು, ಅದಕ್ಕೆ ಹೇಳ್ತಿದ್ದಾನೆ ಸಿದ್ದರಾಜು, ನಮ್ಮ ಕಾಲದಲ್ಲೆಲ್ಲ ಸೈಕಲೇ ಇರ್ಲಿಲ್ಲ ಅಂತ.
ಇದ್ದ. ಆದ್ರೆ ನಿನ್ಗೇನಾದ್ರು ಸೈಕಲ್ ಕೊಟ್ಟು ಅದು ರಿಪೇರಿ ಆಗಿ ಅಂತ.
ಸಿದ್ಧ, ನೀವೆಲ್ಲ ಚಿಕ್ಕ ಚಿಕ್ಕ ಹುಡುಗರು ಇದ್ದಾಗ ಸೈಕಲ್ ತುಳಿತಾ ಇದ್ರ?
ಯಾವ ಕಾಲದವ್ರು ನೀವು? ಇಲ್ಲ, ಕೇಳ್ತಿದ್ವಿ.
ಮತ್ತೆ ಗೈಸ್ ಒಂದೇನಂದ್ರೆ ಇವನ್ ಜೊತೆ ಇದ್ಬಿಟ್ರೆ ಮಾತ್ರ ನಾವ್ ಹೇಳದ್ಕೊಂಡು ಒಂದು ಹೇಳ್ತಾ ಇರ್ತಾನೆ.
ಅವಾಗ ಹೆಂಗೋ ತೊಳೆಯಕ್ಕಾಗತ್ತೆ.
ಹೆಂಗೆ ಹೆಂಗೆ ಏನಂತಾರೆ ಬಲ್ಲೋದು ಮೊದಲು ಹೇಳ್ತಾನೆ ಇರ್ರಿ ಸಕ್ಕದಾಗಿ ಅವನು ಹೇಳ.
ಟಾಂಗ್ ಕೊಡ್ಬೇಕು.
ಟಾಂಗ್ ಹೆಂಗ್ ಕೊಡ್ತಾನೆ ಅಂದ್ರೆ ಯಪ್ಪ, ನಾವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ ಅಂತ ಟಾಂಗ್ನ ಹುಡುಕಿ ಹುಡುಕಿ ಕೊಡ್ತಾ ಇರ್ತಾನೆ ಸಿದ್ದರಾಜು. ಏನ್ರಿ ಸಿದ್ದರಾಜು, ಫ್ಯೂಚರ್
ಹೇಳ್ರಿ ಗೌಡ್ರೆ, ಚಾ ಕೊಡ್ತೀರಿ?
ಕೊಡ್ತೀವಿ ಬರ್ರಿ. ಚಹಾ ಬೇಕಾ?
ಚಾ ಕೊಡ್ತೀರಿ?
ಯಾವ ಚಹಾ ಬೇಕು?
ಎಲ್ಲಿ ತಗೊಳಪ್ಪ ಹೋದಪ್ಪ ಇಲ್ಲಿ? ಏನು ಪ್ರಪಂಚ ಬಿದ್ದವರು ಹೆಂಗಸರು ಪಾನಿಪುರಿ ಮಾತ್ರ ತಿನ್ನೋದಿಲ್ಲ.
ಹೌದಾ? ಸಿದ್ದರಾಜು ಏನ್ ಹೇಳ್ತಿದ್ದಾನೆ ಅಂದ್ರೆ ಪ್ರಪಂಚ ತಲೆ ಕೆಳಗಾದ್ರು ನಾಳೆ ಮುಳುಗೋಗ್ಬಿಟ್ರು ಲೇಡೀಸ್ ಏನಿದ್ದಾರೆ ಅವರೆಲ್ಲ ಪಾನಿಪುರಿ ತಿನ್ನೋದನ್ನ ಬಿಡಲ್ಲ ಅಂತ ಹೇಳ್ತಿದ್ದಾನೆ.
ಮೆಣಸಿನ್ಕಾಯಿ ಅಲ್ಲೇ ಸಿಗುತ್ತೆ.
ನಿಜನಾ? ಕಾಮೆಂಟ್ ಮಾಡಿ. ಏನ್ರಿ ಸಿದ್ದರಾಜು?
ಏನಾರ ಹಾಕಿದ್ರೆ
ಬಸ್ ಬಂದ್ರೆ ರೋಡಲ್ಲಿ ಹೋಯ್ತದೆ, ನಮ್ಮ ಹತ್ರ ಕೂತದೆ ಇಲ್ಲ. ನಾನ್ ಯಾಕೆ ಹೋಗ್ಲಿ, ಇವ್ನು ಯಾರೋ ಚಪ್ಪಲಿನೇ ತುಳಿತಾನೆ. ಇವಾಗ ಏನಪ್ಪಾ ಅಂದ್ರೆ ಇಲ್ಲಿ ರಾಗಿ ಮಿಲ್ಗೆ ಅಂತ ಹೋಗಿದ್ದೀವಿ ನಾವು. ತಗೊಂಬಂದಿರೋದು ಎಷ್ಟು ಕೆಜಿ ಐತೆ ಮಲ್ಲ? ಒಂದ್ 4-5 ಕೆಜಿ ಇದೆಯಾ? ಹಾ, 5 ಕೆಜಿ ಇದೆ. 5 ಕೆಜಿನ ಮಿಲ್ ಮಾಡಕ್ ಆಗಲ್ವಂತೆ ಅವ್ರಿಗೆ. ಹೆಂಗಿದಾರೆ ನೋಡಿ, ಎಲ್ಲಾರು ಹೊಟ್ಟೆ ತುಂಬಿದ್ಮೇಲೆ ಹಿಂಗೆ ಗಾಯ್ಸ್. ಅವ್ರಿಗೆ ಇವಾಗ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದೆ. ಸೊ ಅದರಿಂದ ಅವರು ಏನೋ ಮಿಲ್ಗೆ ಆಗಲ್ಲ ಅಂತಿದ್ದಾರೆ 5 ಕೆಜಿ. ಅದಕ್ಕೆ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ. ಸಿದ್ದರಾಜು ಅವರು ಹಾಡನ್ನು ಹೇಳ್ತಿದ್ದಾರೆ. ಯಾವ ಹಾಡು, ಯಾವ ಹಾಡ್ರಿ ಅದು?
ಅದು
ಚೆಲುವೆಯೇ
ಕೆಂಪಿ ಕೋಣನ್ ಕುಂಟೆ.
ಕಂಬೆ ಕೊಂಟೆ ಮಲ್ಲು, ನೀನ್ ಯಾರ?
ಅದೇನೇ ಅದಲ್ಲ,
ಅದೇನೋ ಬರ್ತಾ ಇಲ್ಲ ನಮ್ಗೆ ಹೇಳಕ್ಕೆ. ಏನೋ ಮೇಕಿ ಅದೇನೋ ಹೇಳುತ್ತೆ ಕಣೋ.
ಏ ಇಸ್ಕಾನ್ಸೆ ಅಂತ ಏನೋ ಹೇಳ್ತಾರೆ. ಇದು ಕ್ಯಾಡಬೋಲ ಯಾವೆಲ್ಲ ಗೊತ್ತಿಲ್ಲ ರೀ.
ಡಿಸ್ಕೌಂಟ್ ಸೇಲ್ ಗೈಸ್. ಏನಂದ್ರೆ ಸಿದ್ದರಾಜ್ ಅವ್ರ ಮನೇಲಿ ಒಂದ್ ನಾಯಿ ಇದೆ. ಆ ನಾಯಿಯ ಬೆಲೆ ಬಂದು 10 ರೂಪಾಯಿಗೂ ಇಲ್ಲ ಬೀದಿ ನಾಯಿ ಪಾಪ.
ನಾಯಿ
ಅದು ಒಂದೊಂದ್ ಟೈಮಲ್ಲಿ ಎಣ್ಣೆ ಕುಡ್ದಂಗೆ ಆಡ್ತಾ ಇರ್ತದೆ.
100 ಕೋಟಿ ಹೊರ್ತು ಪರ್ಚೇಸ್ ಅಲ್ಲ, ನಾನು ಕಾಸೇ ಕೊಟ್ಟಿಲ್ಲ ಅದಕ್ಕೆ.
100 ಕೋಟಿ ಬರ್ತಾ? ನೀವ್ ಎಷ್ಟು ಕೊಟ್ಟು ತಗೊಂಡಿದ್ದೀರಾ? ಫ್ರೀಯಾಗಿ ಇಸ್ಕೊಂಡ್ರಾ? ಎಲ್ಲಿ ಸಿದ್ದರಾಜು, ಎಲ್ಲಿ ತಗೊಂಡ್ರಿ
ಫ್ರೀ ಅಲ್ಲ ಕಣೋ, 100 ಕೋಟಿ ವರ್ತು. ಅದು ಅಮೆರಿಕಾಯಿಂದ ಇಂಪೋರ್ಟ್ ಮಾಡ್ತಿರೋದು.
ಫ್ರೀಯಾಗಿ?
ಇಲ್ಲ, ಕಸ್ಟಮ್ ಡ್ಯೂಟಿ ಹಾಕಿ.
ಮತ್ತೆ ಇವಾಗ ತಾನೇ ಕಾಸು ಕೊಟ್ಟಿಲ್ಲ ಅಂದ್ರ ಇನ್ಯಾರು ಕೊಟ್ರು?
ನಾನು ಕೊಟ್ಟಿಲ್ಲ, ಬೇರೆಯವ್ರು ಕೊಟ್ರು, ಯಾರೋ ನಿಮ್ಮಂಥವ್ರು ಸಾವುಕಾರ ಮಂದಿ.
ಅದ್ ನಿಮ್ಗೆ ಗಿಫ್ಟ್ ಮಾಡಿದಾರಾ?
ಇಲ್ಲ, ನಾನೇ ಈಸ್ಕೊಂಡಿದ್ದು.
ಅದೇ ಹೆಂಗೆ?
ಅವ್ರು ಕೊಡ್ಲಿಲ್ಲ, ನಾನು ಈಸ್ಕೊಂಡೆ ಅಷ್ಟೇ.
ಹಾ ಹೇಳಿ ಗೈಸ್. ನೋಡಿ ಇಲ್ಲಿ ನಮ್ಮ ಪುಟ್ಮಲ್ ಅವರ ಹೊಟ್ಟೆ ಹಿಂಗಾಗಿದೆ.
ಹೊಟ್ಟೆ ಬಂದಿದೆ ಅಷ್ಟೇ.
ಯಾಕೆ ಬಂದಿದೆ?
ಯಾಕೆ ಬಂದಿದೆ? It's a common.
Common. Siddaraju, Siddaraju ನಿಮ್ಗೆ ಯಾಕ್ರಿ ಹೊಟ್ಟೆ ಬಂದಿಲ್ಲ?
ಅದು ಕಾಮನ್.
ಯಾರು ಫಿಟ್? ನೀನ್ ಫಿಟ್ ಆಗಿದ್ಯಾ? ಇವನು ತಿಂದು ತಿಂದು ಒಳ್ಳೆ ಚೆನ್ನಾಗಿ ಬೊಜ್ಜು ಬೊಜ್ಜು ಬರ್ಸ್ಕೊಂಡವನು. ಗೈಸ್, ಈ ಬೊಜ್ಜನ್ನ ಕರಗ್ಸಕ್ಕೆ 3 ತಿಂಗಳಿಂದ ಜಿಮ್ಗೆ ಹೋಯ್ತವನೆ, ಬಟ್ ಇನ್ನೂ ಕರಗ್ಸಕ್ಕಾಗಿಲ್ಲ.
ಬಟ್ ನನಗೇನು ಫೀಲ್ ಇಲ್ಲ.
3 ತಿಂಗಳಲ್ಲಿ 3 ದಿನ ಹೋಯ್ತು.
ಏನಂತ
ಮೂರೇ ದಿನ. ಏಯ್, ರೆಗ್ಯುಲರ್ ಹೋಯ್ತಾ ಇದೀನಿ.
Guys, we are waiting for ಏನು ಮಿಲ್ಗೆ ಹಾಕ್ಸೋಕ್ಕೆ ಕಾಯ್ತಾ ಇದ್ದೀವಿ, ಬಟ್ ಇನ್ನೂ ಆಗಿಲ್ಲ. ಓ ಓ ಎಲ್ಲೋ ತೋರ್ಸೋ ತೋರ್ಸು, ಏನೋ ಇದು?
ಏನಲ್ಲ. ತೋರ್ಸೋ.
ಏ ಸಿಗ್ತಾನೆ ಇಲ್ಲ.
ಇಲ್ಲಿ ನೋಡು, ಟ್ರೈಸೆಪ್ಸ್ ಟ್ರೈಸೆಪ್ಸ್.
ನಮ್ ತೋರ್ಸ್ಲಾ? ಓ ನಿಮ್ದೇ ಅದು ಟ್ರೈ ಸಿಪ್ಲಿ, ನಮ್ ತೋರ್ಸ್ತೀನಿ.
ಇಲ್ಲಿ ನೋಡು ಮಾರ್ಕು.
ಮಾರ್ಕಾ?
ಮಾರ್ಕ್ ಆಂಟೋನಿ.
ಮಾರ್ಕ್ ಲೇ, ಅದು ಫಿಲಮ್ ಅಲ್ವೇನು?
ಮ್ಯಾಕ್ಸು ಮಾರ್ಕ್ ಅಲ್ಲ.
ಯಾವುದೋ ಮಾರ್ಕ್ ಬಂದೈತಂತೆ ಗೈಸ್. ಎಲ್ಲೋ ಹಿಡ್ಕೊಳಿಸ್ತಿದ್ದಂಗೆ ಕ್ಯಾಮ್ರಾನ ತೋರಿಸ್ತೀನಿ ನನ್ನ ಮಾರ್ಕ್
ಅಲ್ಲಿ
ನೋಡಿ ಇಲ್ಲಿ ಏನು ಅದು ಮಾರ್ಕ್ ಅಲ್ಲ,
ಕ್ಯಾಮ್ರಾದಲ್ಲಿ ಗೈಸ್. ಇದು ಮಾರ್ಕಾ ಇಲ್ಲ ಅದು ಮಾರ್ಕ? ನೀವೇ ಕಾಮೆಂಟ್ ಮಾಡಿ.
ಇದು ಮಾರ್ಕ್.
ಸುಂದರಪ್ಪ ಸಿದ್ಧ, ನೀನು ಸರಿ ಇಲ್ಲ ನೀನು. ಗೈಸ್ ಏನಪ್ಪ ಇವಾಗ ಅಂದರೆ ಸಿದ್ದರಾಜ್ ಅವ್ರಿಗೆ ಕಾಲು ತುಂಬ ನೋವಾಗ್ಬಿಟ್ಟಿದೆಯಂತೆ. ಅದಕ್ಕೆ ನನಗೂ ಪುಟ್ಮಲ್ ಅವ್ರಿಗೆ ಹೇಳಿದ್ದಾರೆ, ಈವ್ನಿಂಗ್ ನಾವು ಈವ್ನಿಂಗ್ ಅಲ್ಲ ನೈಟು ಒಂದು 9 ಗಂಟೆ ಮೇಲೆ ಒತ್ತುತ್ತೀವಿ ಚೆನ್ನಾಗಲ್ವೇನಾ?
ಹ್ಞೂ,
ಇಬ್ಬರು ಒತ್ತ ನಮ್ಮಲ್ಲೂ ಸೇರ್ಕೊಂಡು ಸಾಕು ಸಾಕು ಅನ್ಬೇಕು, ಹಂಗೆ ಕಾಲು ಒತ್ತುತ್ತೀವಿ, ತಲೆ ಕೆಡಿಸ್ಕೊಬೇಡ.
ಸಾಕು ಸಾಕು ನನಗೆ ಮಾತಾಡು.
ಯೂಟ್ಯೂಬಲ್ಲಿ ಹಾಕ್ತೀವಿ ಗೈಸ್ ಕಾಲು ಒತ್ತೋದನ್ನ. 4-5 ರೂಪಾಯಿನ ಕಾಯಿನೋ ಸರಿ.
ಆಮೇಲೆ ಒಂದು ಕಬ್ಬಣ ಪೀಸು,
ಹಾಂ ಅದು ಸರಿ.
ಅದು ಕುಕ್ಕಿಡ್ದಿರ್ಬೇಕು ಚೆನ್ನಾಗಿ.
ಹಾಂ
ಆಮೇಲೆ ಒಂದು ಲೋಟ ನೀರು,
ಸರಿ,
ಅದು ನೀರು ನಾರ್ಮಲ್ ನೀರು,
ನಾರ್ಮಲ್ ನೀರಲ್ಲ,
ಚರಂಡಿ ನೀರು.
ಚರಂಡಿ ನೀರು ಸರಿ. ಆಮೇಲೆ
ಅದು ಈ ನಾರ್ಮಲ್
ನಾರ್ಮಲ್ ಚರಂಡಿ ಎಲ್ಲ ಕೆಂಗೇರಿ ಮೋರಿ. ಓಕೆ, ಈ ಕಡೆಗೆ ಬಾ, ಹೇಳು ಏನಕ್ಕಿದೆಲ್ಲ ಹೇಳಿದ್ ನೀನು?
ಅಷ್ಟೇ. ಈಗ ಅದು ಸದ್ಯಕ್ಕೆ ಇದು ಮಾರ್ನಿಂಗ್ ಮೀಲ್ಸು.
ಮಾರ್ನಿಂಗ್ ಮೀಲ್ಸಾ?
ಮೀಲ್ಸು ಹ್ಞೂ ಕಣೋ,
ಯಾರಿಗಪ್ಪ, ಯಾರಿಗೆ?
100 ಕೋಟಿ ನಾಯಿಗೆ.
ಗೈಸ್ ನಾವು 100 ಕೋಟಿ ನಾಯಿ 100 ಕೋಟಿ ನಾಯಿ ಅಂತ ಮಾತಾಡ್ತಿದ್ದೇವೆ, ಇವನು ಹೇಳ್ತಾನೆ 100 ಕೋಟಿ ನಾಯಿ ಮೀಲ್ಸ್ ಎಲ್ಲ ಏನೇನು ತಿನ್ನುತ್ತೆ ಅಂತ. ಯಪ್ಪ ಏನ್ರಿ ರುದ್ರಾಜು, ಈ ಥರ ಎಲ್ಲ ಇದೆಯಾ 100 ಕೋಟಿ ನಾಯಿಗೆ?
ಹೌದು.
ಫೈನಲಿ ರಾಗಿನ ಮಿಲ್ಲಿಗೆ ಹಾಕ್ಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಪುಟ್ಮಲ್ಲು ಅಂಡ್ ನಮ್ಮ ಸಿದ್ದರಾಜು ಅವರು ಕಡಲೆಕಾಯಿ ಪರ್ಚೇಸಿಂಗ್ ಮಾಡ್ತಿದ್ದಾರೆ.
ಇವನ ಹೆಸರು ಪುಟ್ಟರಾಜು ಅಂತ.
ನಿಂದು ಇಷ್ಟ ಐಡಿ ಅಂತ ಹೇಳಲ್ಲ.
ಐಡಿ ಕೂಡ ಹುಡುಗಂಗೆ.
ಇನ್ಸ್ಟಾ ಐಡಿ ಬೇಕಾ ಮಗ? ತಗೋ ಇನ್ಸ್ಟಾ ಐಡಿ ಬಂದು ಪುಟ್ಟು ನಾಗರಾಜ್ ಇನ್ಸ್ಟಾ ಅಂತ. ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗೋ. ಗೈಡ್ ಸೆಲ್ಫ್ ಪ್ರಮೋಷನ್ ಮಾಡ್ಕೋತಾ ಇದ್ದೀನಿ. ಯೂಟ್ಯೂಬ್ಗೆ ಹೋಗು, ಯೂಟ್ಯೂಬ್ಗೆ. ಇನ್ಸ್ಟಾನಾ ಯೂಟ್ಯೂಬಾ?
ಇಷ್ಟ.
Puttu Nagaraj _ Nagaraj, Nagaraj insta. ಕೊಡಿ ಕೊಡಿ, ಯಾಕೆ ಕೊಡ್ತೀನಿ ಕೊಡು.
ನೀನು ಆಯ್ತು, ಅದನ್ನೇ ತಿಂತಾರ.
10 ಇಲ್ಲ ಕಿಲೋ.
ನೋಡಲು ಬರೀ 2% ಚಾರ್ಜ್ ಐತೆ, ಅದರಲ್ಲೂ ನಮ್ದು ಇಸ್ಕೊಂಡು ಇನ್ಸ್ಟಾ ಎಂತ ಅಭಿಮಾನಿಗಳಿದ್ದಾರೆ.
100 ರೂಪಾಯಿ ಕೆಜಿ.
100 ರೂಪಾಯಿ
ಕೆಜಿನಾ? ಓಪನ್ ಆಯ್ತಲ್ವಲ್ಲ ಮಕ.
ಕಾಲೇಜ್ ಬೆಳಿಗ್ಗೆ ಫ್ರೀ ಫೈರ್ ಆಡಿ.
ಹೌದಾ, ಸರಿ. ಇದರಲ್ಲಿ ಯೂಟ್ಯೂಬಲ್ಲಿ Puttu kannadiga ಅಂತ ಹೊಡಿ ಬರ್ತದೆ, ಸಬ್ಸ್ಕ್ರೈಬ್ ಮಾಡ್ಕೊ. ನೀನು ಫುಲ್ ಇದು ಕೊಟ್ಟಿದ್ಯಾ, ಓಪನ್ ಆಗಲ್ಲ ಈಗ ಅದು, ತಲೆಗೆಡ್ಸ್ಕೋಬೇಡ. ಚಾರ್ಜ್ ಹಾಕೋದ್ಮೇಲೆ Puttu kannadiga ಅಂತ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊ. ಇನ್ಸ್ಟಾಗ್ರಾಮಲ್ಲಿ ಪುಟ್ಟು ನಾಗರಾಜ್ ಇನ್ಸ್ಟಾ ಅಂತ. ಓಕೆನಾ?
ಹೆಂಗೆ ಹೇಳು?
Thank you. ಏನು ಕಡಲೆಕಾಯಿ ತಗೋತೀರೇನೋ?
ಪೇ ಮಾಡ್ತೀಯಾ?
ನಮ್ಮ ಸಬ್ಸ್ಕ್ರೈಬರ್ ತಗೊಳ್ರು
ಹೆಂಗೆ ಸಿದ್ದ? ತಗಪ್ಪ,
ಗೈಸ್. ನಮ್ಮ ಸಬ್ಸ್ಕ್ರೈಬರ್ ಹತ್ರ ಕಡಲೆಕಾಯಿ ತಗೊಂತಾ ಇದ್ದೀವಿ.
ಅರ್ಧ ಆಗು ಪಾಪ.
ಹಾಕು ಮಗ ಹಾಕು, ಅರ್ಧ ಕೆಜಿ ಹಾಕು. ಇವರು ಸಾವುಕಾರ ಮಂದಿ ಪುಟ್ಮಲ್ಲು ಅಂತ ಇವರು.
ಏ, ಅಷ್ಟೊಂದು
ಸ್ಪಾನ್ಸರ್ ಫ್ರಮ್ ಪುಟ್ಕಮಲ್ಲು ಅವ್ರ ಕಡೆಯಿಂದ.
ಕಡ್ಲೆಕಾಯಿ ಒಂದು ಸೇರ್ ಬರ್ತವೆ ಅಷ್ಟೇ.
ಬರೀ ಒಂದು ಪಾವು
ಏನು ಓದ್ತಾ ಇರೋದು?
ನೈನ್ತು.
ನೈನ್ತು. ಯಾವ ಸ್ಕೂಲು?
ಶಿಲ್ಪಶ್ರೀ ಶಾಂತಿಧಾಮ.
ಎಲ್ಲಿ? ಶಾಂತಿಧಾಮ ಸುಂಕದಕಟ್ಟೆ. ನೋಡಿ ಗೈಸ್,
ಏಯ್, ಬೇಗ ಪೇ ಮಾಡು.
ಪ್ಲೇಸ್ ನೋಡ್ಕೊಂಡು
ಪೇ ಮಾಡಲು ಹೋಗ್ಕೊಳ್ಳೋ, ನಾನು ಮನೆಗೆ ಹೋದ್ಮೇಲೆ ಪೇ ಮಾಡ್ತೀನಿ, ನಾನು ಫೋನ್ ತಂದಿಲ್ಲ ಇಲ್ಲಿ.
ನನ್ಗೆ ಹೇಳ್ತಾ ಇದ್ದೀರಾ? ನೀ ಹತ್ನ ವಿಡಿಯೋ ಮಾಡಪ್ಪ.
Guys, sponsor from Siddaraju. And ನಾಳೆಗೆ ಚಿಕನ್ ಮಾಡೋಕ್ಕೆ ಸೊಪ್ಪು ತಗೊಂತ ಇದ್ದಾರೆ.
ಕೊತ್ತಂಬರಿ ಸೊಪ್ಪು ಎಷ್ಟು ಅದ? ಒಂದು 10 ರೂಪಾಯಿ ಕೊಡಿ ಸಾಕು, ಅಷ್ಟೆಲ್ಲ ಬೇಡ.
ಪುದೀನ ಬೇಡವೇನೋ?
ಪುದೀನ ಇಲ್ಲ.
ಹಾಂ, 10 ರೂಪಾಯಿ ಕೊಡು, ಪೇ ಮಾಡೋ ಅಣ್ಣ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಒಂದು 5 ರೂಪಾಯಿ.
10 ರೂಪಾಯಿ. ಅಕ್ಕ ಮೆಣಸಿನ್ಕಾಯಿ ಕೊಡಿ.
10 ರೂಪಾಯಿ ತಗೊಳ್ಳ, 5 ರೂಪಾಯಿ
10 ರೂಪಾಯಿ ಕೊಟ್ಬಿಡಿ ಮೆಣಸಿನ್ಕಾಯಿ.
ಸ್ಕ್ಯಾನರು.
ನಿಂಬೆಹಣ್ಣು ಬೇಕೇನೋ? ಹಾಂ, ನಿಂಬೆಹಣ್ಣು ಕೊಡಿ. ಯಾಕ ಹೆಂಗೆ ಅಕ್ಕ, ಹೆಂಗೆ ನಿಂಬೆಹಣ್ಣು? 10 ಅದೇ ಇಟ್ಟು ಕೊಟ್ಬಿಡಿ. 30 ರೂಪಾಯಿ ಮಾಡು.
ಇರ ಇರ ಆಯ್ತು.
ಇಲ್ಲ ಇಲ್ಲ, ಹಾಕಿಲ್ಲ ಬಿಡು. ಆಯ್ತಾ, ತೋರ್ಸು.
ಕೊತ್ತಂಬರಿ ಸೊಪ್ಪು 20 ರೂಪಾಯಿಗೆ ನಿಮ್ಮ ಮನೆಗೆ ಅಂತ.
ಗೈಸ್, ನಾಳೆಗೆ ಮಾರ್ನಿಂಗಿಗೆ ಚಿಕನ್ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಣಸಿನ್ಕಾಯಿ, ನಿಂಬೆಹಣ್ಣು ಎಲ್ಲ ತಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಅದು ಕೊಡಿ, ಇದು ಕೊಡಿ ಅಂದ್ಬಿಟ್ಟು ಮಾತಾಡ್ಬಿಟ್ಟು.
ಏನಂದ್ರೆ ಸಿದ್ದರಾಜ್ ಅವರು ನನ್ನನ್ನಂತ ಸರಿಯಾಗಿ ಬೈಕೋತಾರಲ್ಲ ಆಮೇಲೆ ಅವನ ಹತ್ರ ಎಲ್ಲ ಖರ್ಚು ಮಾಡಿಸ್ತಾ ಇದ್ದೀನಿ, ಎಲ್ಲ ಪೇ ಮಾಡಿಸ್ತಾ ಇದ್ದೀನಿ ಗೈಸ್.
ಯಾಕ?
ಒಟ್ಟು ಎಷ್ಟೋ ಮಾಡಿದ ಪೇಮೆಂಟು?
ಕಡಲೆಕಾಯಿ 50, ಈಗ 40, 120.
ಹಾಂ, 90, 110 ರೂಪಾಯಾ? ಬಿಡ ಆಯ್ತಾ, ನಾನು 110 ರೂಪಾಯಿ ಮಾಡ್ತೀನಿ.
ನೀನೇನು ಪೇ ಮಾಡ್ತೀಯ?
ಮಾಡಬಾರ್ದಾ? ಮಾಡಲ್ಲ ಅಷ್ಟೇ ಗೈಸ್.
ಕೊಡಬಾರ್ದು.
ಹಾಂ, ಕೊಡಬಾರ್ದದ್ದೇ ಕೊಡಿ. ಎಂತ ಇಂತಹ ಫ್ರೆಂಡ್ಸು.
ಅವನು
ಇವಾಗ ನಮಗೋಸ್ಕರ ಬಜ್ಜಿನ ಪೇ ಮಾಡಿ ತಗೊಂತ ಇದ್ದಾರೆ. ಗೈಸ್, ಊಟ ಎಲ್ಲ ರೆಡಿ ಮಾಡಿ ಊಟ ಮಾಡಿ ಮಲ್ಕೊತಾ ಇದ್ದೀವಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ರೆ ಎಲ್ರಿಗೂ thank you so much and good night, ಶುಭರಾತ್ರಿ. ಸಿಗುವ ನಾಳೆ ಇನ್ನೊಂದು ಹೊಸ ವಿಡಿಯೋದಲ್ಲಿ. Thank you, bye bye.